ನಂಗೆ ಗೊತ್ತಿತ್ತಪ್ಪ, ಅವರೆಲ್ಲ ಭಾಳ ಸಂಭಾವಿತ ಜನ. ಈಗ ಅವರಿಗೂ ಮನ್ಸಲ್ಲಿ ಬೇಜಾರು ಇಲ್ಲದೆ ಇರ್ತದನ ಹಿಂಗೆ ಆತಲ್ಲ ಅಂತ. ಆದರೂ ಅದನ್ನ ಮ್ಯಾಲಕ್ಕೆ ತೋರ್ಸ್ಕೊಂಡು ಎಷ್ಟು ಗನಾಗಿ ಮಾತಾಡಿ ಕಳಿಸಿದ್ರಲ್ಲ, ಎಂಥದಾರಾಗಲಿ ಖುಷಿ ಆತು. ನೀ ಇನ್ನು ಎಷ್ಟು ದಿವಸ ಅಂತ ಇದು ಮಾಡ್ತೀಯ? ಹೋಗಿ ಕರ್ಕೊ ಬಂದ್ಬಿಡು. ಹಿಂಗೆ ಬಿಟ್ಟರೆ ಬಿಟ್ಟೇ ಹೋಗ್ತದೆ, ಜನಕ್ಕೊಂದೊಂದು ಮಾತಾಡ್ತಾರೆ ಕಡಿಕೆ. ಹಿಂಗೆಲ್ಲ ಆಗಿದ್ಕೆ ಮನೆ ಬಿಟ್ಟು ಹೋಗ್ಯದೆ ಅಂತ ಹೇಳಿ ಆಗಲೇ ಮಾತಾಡೋಕೆ ಶುರು ಆಗಿ ಹೋಗ್ಯದೆ. ಈಗ ಅವರ ಮಾತಿಗೆ ಸರಿಯಾಗಿ ನಾವು ಇದು ಮಾಡೋದಲ್ಲ. ಹೋಗಿ ಕರ್ಕೊ ಬಂದ್ಬಿಡು. ಫೋನ್ ಮಾಡಿದ್ದ?
ಫೋನ್ ಮೊನ್ನೆ ಅಷ್ಟು ಸತಿ ಮಾಡಿದ್ರು ಅದು ಎತ್ತಲೇ ಇಲ್ಲ. ಹಾಗಾಗಿ ನಾನು ಆಮೇಲೆ ಮತ್ತೆ ಮಾಡೋಕ್ಕೆ ಹೋಗಲ್ಲ. ಪೂರ್ವಿತ್ನೂ ಅಲ್ಲೇ ಇತ್ತಂತೆ, ನಂಗೆ ಗೊತ್ತೇ ಇಲ್ಲ. ಅಲ್ಲಿ ಇದ್ದಿದ್ದು ಗೊತ್ತಿದ್ರೆ ಅತ್ಲಾಗ ಪೂರ್ವಿತಗಾರು ಮಾಡ್ತಿದ್ದೆ. ನಿನ್ನೆ ಇಲ್ಲಿ ಹೋಗಿ ಕೇಳಿದ್ಮೇಲೆ ಗೊತ್ತು ನನಗೆ. ನಾನು ಇನ್ನು ಮಾಡಲ್ಲ ಹೇಳಿನಿ ಮಾವನ ಹತ್ರ, ಹಿಂಗೆ ಫೋನ್ ಸುಮಾರು ಸತಿ ಮಾಡಿದೆ ಎತ್ತಲೇ ಇಲ್ಲ ಅಂತ. ಹಂಗಾರೆ ಅವ್ರು ಹೋಗಿ ಹೇಳಿದ್ಮೇಲಾರು ಒಂದು ಫೋನ್ ಮಾಡ್ತದನೋ ಅಂತ ಮಾಡ್ಕೊಂಡಿನಿ, ಇಲ್ಲ ಮಾಡಲೇ ಇಲ್ಲ, ಫೋನೇ ಮಾಡಲ್ಲ. ನನಗೂ ಒಂಥರ ಮನ್ಸಿಗೆ ಬೇಜಾರಾದಂಗೆ ಆಯ್ತು. ಅಮ್ಮನೂ ಹೇಳ್ತು, ನೀನಾಗ ನೀನು ಫೋನ್ ಮಾಡೋಕೆ ಹೋಗಬೇಡ, ಬೇಕಾದ್ರೆ ಅದು ಮಾಡಲಿ ಅಂತ. ನನಗೂ ಅದೇ ಹೌದಾ ಕಾಣ್ತು, ಅದಕ್ಕೆ ಸುಮ್ಮನಾದೆ.
ನಿನ್ನ ಅಮ್ಮೊಬ್ಳು ಅದಕ್ಕೂ ನಿಂಗೂ ಸರಿ ಆತದೆ. ಅದು ಹೇಳ್ತಂತೆ, ಇವನ್ ಕೇಳಂತೆ. ಏ ಫೋನ್ ಮಾಡಿದ್ದು ನೋಡದ ನೋಡ್ಲ. ಈಗ ಮನ್ಸಿಗೆ ಬೇಜಾರಾಗಿದ್ದು ಯಾರೀಗ? ಅದಕ್ಕ ನಿಂಗ? ಯಾರು ತಪ್ಪಾಗಿದ್ದು ಯಾರದ್ದು ಹೇಳ? ನಿಂದು ಹೌದಾ ಅಲ್ಲ? ಹಂಗಾಗಿ ನೀನು ಮತ್ತೆ ಮತ್ತೆ ಫೋನ್ ಮಾಡ್ಬೇಕು, ಫೋನ್ ಮಾಡಿ ಕರ್ಕೊ ಬರ್ಬೇಕು. ಈಗ ಇಲ್ಲ ನಾ ಬರಲ್ಲ ಅಂತ ಅಲ್ಲೇ ಇದ್ದೇ ಬಿಡ್ತದೆ, ಬಿಟ್ಟೆ ಬಿಡ್ತೀಯಾ? ಹಂಗೆ ಇರ್ತೀಯಾ?
ಸ್ವಲ್ಪ ಸುಮ್ಮನೆ ಇರ್ತೀರಾ ನೀವು? ಇಲ್ಲಿದ್ದಾಗಲೂ ಹಂಗೆ ಮಾಡಿ ಸಲ್ಗಿ ಕೊಟ್ಟು ತಲೆ ಮೇಲೆ ಹತ್ತು ಕೂರ್ಸ್ಕೊಂಡಿದ್ರಿ. ಈಗ ಅಂದೆ ಹೋಗೋಷ್ಟೊತ್ತಿಗೆ ಬೇಡ ಅಂತ ಅವ ಇಲ್ಲೇ ಇರೋ ಅಂದ. ನೀವು ಹೇಳಿದ್ರಿ ಹೋಗೋದು ಬೇಡ ಅಂತ, ಆದ್ರೆ ಹೇಳ್ದಾರ ಮಾತು ಕೇಳ್ತಾ ತಾಯಿ ಜೊತೆಗೆ ಹತ್ಕೊಂಡು ನಡೀತಿತ್ತಲ್ಲ ಆ ತಂಗಿ ಒಬ್ಳು ಹಚ್ಚಾಕ್ ಕೊಡಕ್ಕೆ. ಅವರು ಹೋಗ್ಲಿ ಹುಡುಗಾಟಿಗೆ ಅಂತೇಳಿ ತಾಯಿ ಬಂದಿತ್ತಲ್ಲ, ಅದಕ್ಕೆ ಬುದ್ಧಿಲ್ಲ ಅಂದ್ರೆ ಎಂತಕ್ಕ ಕರ್ಕೊಂಡು ಹೋಗ್ಬೇಕಿತ್ತು ನೋಡೋಣ ಹೇಳಿ. ಕರ್ಕೊಂಡು ಹೋದ್ಮೇಲೆ ತಂದು ಕಳಿಸಿ ಹೋಗ್ಬೇಕು ಅವರಯ್ಯ. ಏನಿಲ್ಲ ಏನು ಗತಿ ಇಲ್ಲ ಅಂತ ಹೋಗ ಹೋಗ್ಬೇಕಾ ಮತ್ತೆ ಮತ್ತೆ ಕರಿಯಕ್ಕೆ ಅಂತ. ಅದಕ್ಕೆ ಹೇಳ್ತೇನೆ, ಎರಡು ಮೂರು ಸತಿ ಫೋನ್ ಮಾಡಿದ್ರು ಫೋನ್ ಎತ್ತಲಂತೆ. ಅದಕ್ಕೆ ಅಷ್ಟು ಇರ್ಬೇಕಾರೆ ಗಂಡಸು ಇವ, ಇವನಿಗೆ ಎಷ್ಟು ಇರಬೇಡ, ಸುಮ್ಮನಿದ್ಬಿಡಿ. ಹಂಗೆ ಇದು ಮಾಡಕ್ಕೆ ಹೋದ್ರೆ ಗತಿ ಇಲ್ಲ, ಅದಕ್ಕೆ ಬಂದ್ರು ಕರ್ಕೊಂಡು ಹೋಗಕ್ಕೆ ಅಂತ ಆತದೆ. ನೀವು ಒಳ್ಳೆ ಇದನ್ನು ಹೇಳ್ತೀರಿ, ಯಾವ್ದೊಂದು ನೋಡಿದ್ರೆ ಅದು ಮಾಡಿದ ತಪ್ಪು ಕಾಣಲ್ಲ ನಿಮಗೆ. ನೀವು ಹೇಳ್ಬೇಕಲ್ಲ ಇದು ಹಂಗೆ ಇದು ಮಾಡಬೇಡ, ಭಾಳ ಸಲ್ಗಿ ಕೊಡಬೇಡ ಅಂತ. ಅದು ಬಿಟ್ಕೊಂಡು ನೀವೇ ಹೋಗಿ ಕರ್ಕೊಬಲ್ಲಿ ಅಂತಿದ್ದೀರಿ. ನಂಗೆ ಗೊತ್ತಿತ್ತು ನೀವು ಹಿಂಗೆ ಮಾಡ್ತೀರಿ ಅಂತ, ಅದಕ್ಕೆ ತಾಕೀತು ಮಾಡಿ ಅವನಿಗೆ. ಅವ್ರಾಗ ಅವರೇ ಬರಲಿ ಬೇಕಾದ್ರೆ ನೀನು ಮಾತ್ರ ಹೋಗಿ ಕರ್ಕೊ ಬರೋದು ಬೇಡ ಅಂತ.
ಏನ್ ಹಿಂಗೆ ಮಾಡಿ ಗಂಡ ಹೆಂಡತಿ ಬೇರೆ ಮಾಡ್ಬೇಕು ಅನ್ಕೊಂಡಿಯೇ ಹೆಂಗೆ? ನಿನ್ನ ಹಂಗಿದ್ದವ್ರು ಇರೋದಕ್ಕೆ ಅಲ್ಲ ಎಷ್ಟೋ ಮನೇಲಿ ಸಂಸಾರ ಹಾಳಾಗಿ ಹೋಗದ. ಯಾರೊಬ್ರು ಬಗ್ಲೇಬೇಕು.
ಹಾಂ ಹೌದು, ಯಾರು ಒಬ್ರು ಬಗ್ಲೇಬೇಕು, ಅದೇ ಬಗ್ಬೋದಲ್ಲ, ಹೆಣ್ಣಾಗ ಬಗ್ಗಕ್ಕಾಗಲ್ಲನ? ನಾನು ಅವಾಗ ಹಿಂಗೆ ಸೆಟ್ಕೊಂಡು ಹೋದಾಗ ಏನು ನೀವು ಒಂದು ಸರ್ಗಿನಾರು ಬಂದಿದ್ರಾ? ಬರಕ್ ಬಿಟ್ಟಿದ್ರಾ ನಿಮ್ಮಮ್ಮ? ನನ್ನ ಅಣ್ಣರೇ ತಂದು ಬಿಟ್ಟು ಹೋತಿದ್ರಲ್ಲ, ಅದ್ಗೇನಿಲ್ಲ ನಿಮ್ಗಲ್ಲ?
ನೋಡು, ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ ವ್ಯತ್ಯಾಸದೆ. ನೀನ್ ಸಿಟ್ಕೊಂಡು ಹೋಗಿದ್ದೆ ಅಂತಕ್ಕೆ, ಅದೀಗ ಹೋಗಿದ್ದೆ ಅಂತಕ್ಕೆ. ನಾನೇನಾರು ನಿನ್ ಮಗನ ಹಂಗೆ ಮಾಡಿದ್ರೆ ನೀ ಇರ್ತಿದ್ದ ಇಲ್ಲೇ? ಜ್ಞಾನ ಮಾಡು. ಹೆಣ್ಣಾಗ ನಿಂಗೆ ಅರ್ಥ ಆಗ್ಬೇಕು, ಒಂದು ಹೆಣ್ಣಿನ ಮನ್ಸಲ್ಲಿ ಎಷ್ಟು ನೋವಿರ್ತದೆ ಏನೋ ಎತ್ತ ಅಂತ. ಅದು ಬಿಟ್ಕೊಂಡು ನೀನೇ ಹಿಂಗೆ ಹೇಳ್ತಿದ್ದೀಯಲ್ಲ, ನಿಂಗೆ ನಿಂಗೆ ಅಂತ ಆಗಿದೆ ನಿಂಗೆ? ನಿನ್ ತಲೆಯಲ್ಲಿ ಏನು ಮಸಿಕೆಂಡನೇ ತುಂಬಿದೆ ಅಂತ.
ನೋಡಿ ಪಗ್ತಾ, ನೀವು ಅದೊಂದು ಮಾತಾಡ್ತಾ ಇರಬೇಡಿ. ಈಗೆಲ್ಲ ತೀರ್ಮಾನ ಆಗ್ಯದ ಇಲ್ಲ, ಇವಂದೇನು ತಪ್ಪಿಲ್ಲ ಅಂತ ಹೇಳಿ ಮತ್ತೆ ಎಂತಕ್ಕೆ ಅವ ಬಂದು ಈಗ ದುಡ್ಡೆಲ್ಲ ಕೊಟ್ಟು ಹೋಗಾಗಿದೆ, ವಾಗೇಶಂದ ಏನು ತಪ್ಪಿಲ್ಲ, ನಾನೇ ಬೇಕಂತ ಇದು ಮಾಡಿದ್ದ ಅಂತ. ಮತ್ತೆ ಎಂತಕ್ಕೆ ಇವನ್ ತಪ್ಪು ಇವನ್ ತಪ್ಪು ಅಂತಿದ್ರೆ ಎಲ್ಲಿಂದ ತಪ್ಪು?
ಅವತ್ತ ಸರಿತ ಕೇಳ್ತಲ್ಲ, ಅದು ಮರ್ತೇ ಹೋಗ್ಯದ ನಿಂಗೆ? ಇವನ್ ತಪ್ಪಿಲ್ದಿದ್ಮೇಲೆ ಇವ್ ಹೆದ್ರಿದ್ದೆ ಅಂತಕ್ಕೆ, ನಾವು ನಿಂತ ಹೇಳ್ದಂಗೆ ಕೇಳಿದ್ದೆ ಅಂತಕ್ಕಿಮ. ಇವನ ಮನ್ಸಲ್ಲಿ ಕಳ್ಳಂಗೆ ಇದ್ದಿದ್ ಕಲ್ಲನ ಅವ ಹೇಳ್ದಂಗೆ ಕೇಳಿ ಹೌದು ಅಂತ ನಂಬಿದ್ದ. ಪೂರ್ತಿ ಬುಡುಕ್ ತಂದಿಡ್ಬೇಡ, ಸುಮ್ಮನಿರು. ಇದೇ ಮಾತು ಅವತ್ತು ಕೇಳಿದ್ದದು. ನಿನ್ ಮಗ ಉತ್ತರ ಕೊಟ್ಟು ನಾನು ಕೇಳ, ಇವತ್ತು ಕೊಡಕ್ಕಾಗ್ತದನ ಕೇಳ. ಇದನ್ನೇ ತಲೆಗೆ ಹಚ್ಕೊಂಡು ಅದು ಬರೋದೇ ಇಲ್ಲ ಅಂತ ತೀರ್ಮಾನ ತಗೊಂಡ್ರೆ ಏನ್ ಮಾಡ್ತೀಯ? ಎಂತ ಮಾಡ್ತೀಯ? ಬಿಸಿ ಬಿಸಿ ಇರಾಗ್ಲೇ ಹೋಗಿ ಕರ್ಕೊ ಬಂದ್ರೊಂದಾತು. ಹಿಂಗೆ ಒಂದು ಹದಿನೈದು ಇಪ್ಪತ್ತು ದಿವಸದ ಮ್ಯಾಲ ಇತ್ತು ಅಂದ್ರೆ ಅದ್ರ ಮನಸ್ಸು ಗಟ್ಟಿ ಆಗ್ತದೆ, ಮತ್ತೆ ಬರಲ್ಲ ಅದು. ಹೇಳೇನಿ, ಸುಮ್ಮನೆ ಮಗನ್ ಜೀವನ ನಿನ್ನ ಕೈಯಾರ ನೀನು ಹಾಳು ಮಾಡ್ಬೇಡ. ವಾಗೇಶ, ಅದು ಹೇಳ್ತದೆ ಏನೋ ತಿಳುವಳಿಕಿಲ್ಲ ಅಂತ ನೀನು ಹಂಗೆ ಮಾಡ್ಬೇಡ. ನೋಡು, ನಿನ್ನ ಜೀವನ ನೀನೇ ಹಾಳು ಮಾಡ್ಕಿತೀಯ. ನೀನ್ ಇನ್ನೊಂದು ವಾರದೊಳಗೆ ಹೋಗಿ ಕರ್ಕೊ ಬಂದ್ರೆ ಅದು ಬಂದಂಗೆ, ಇಲ್ಲ ಅದಕ್ಕೆ ಅದೇ ಅಭ್ಯಾಸ ಆತು ಅಲ್ಲೇ ಇತ್ತು ಅಂದ್ರೆ ಮತ್ತೆ ಇತ್ಲಕ್ ಬರಲ್ಲ. ಏನ್ ಮಾಡ್ಕಿತೀಯ ಮಾಡ್ಕ್ಯ.
ಸ್ವಲ್ಪ ಸುಮ್ಮನೆ ಇರಿ ಮಾರ, ಅದ್ರ ಪುನಗೆ ಯಾರಿಗೇನು ಗೊತ್ತಿಲ್ಲದೆ ಇದ್ದಿದ್ದು. ಅಪ್ಪ ಹೇಳ್ಯಾರಂತಲ್ಲ, ನಿಮ್ದೇನ ಇದಿಲ್ಲ, ಬಲ್ಲಿ ಬಂದು ಕರ್ಕೊಂಡು ಹೋಗಿ ಅಂತ ಹೇಳಿ. ಅವರಿಗೂ ಸಾಕಾಗ್ಯದಲ್ಲೀಗ, ಎಂದಿಗೆ ಕಳ್ಸಿವಿ ಅನ್ನಂಗಾಗ್ಯದೇನ? ಏನು ಸಾಧಾರಣ ಹೊಲ್ಟಿತನ ಅದೀಯ ಅದಕ್ಕೆ?
ನಿನ್ಕಿಂತ ನಿನ್ಕಿಂತ ಜಾಸ್ತಿ ಹೊಲ್ಟಿತನ ಅದ್ಯಾ ನಿಂಗೆ? ಫಸ್ಟ್ ಒಂದು ಕೆಲಸ ಮಾಡ್ಬೇಕು, ಗುಂಡನ್ನು ಬೇಡ ಅಂತ ಮನೆ ಕಳಿಸ್ಬೇಕು ವಾಪಸ್ಸು, ಅವಾಗ ಸರಿ ಆಗ್ತದೆ. ಕೆಲಸ ಪೂರ್ತಿ ಅವ ಮಾಡ್ತಾನಲ್ಲ, ಹಂಗಾಗಿ ನಿಂಗೆ ಧೈರ್ಯ, ಹೆಂಗ ಮನೇಲಿ ಕೆಲಸ ಆಗ್ತದಲ್ಲ ಅಂತ. ಅವ ಏನಾರು ಎರಡು ದಿನ ಮನೆಗೆ ಹೋಗ್ಲಿ, ಫಸ್ಟ್ ಹೇಳ್ತೀಯ ಮಗಗ್ ನೀನೇಯ ಹೋಗಿ ಕರ್ಕೊ ಬಾ ಸರಿ ತಿನ್ನ ಅಂತ. ನಂಗೆ ಗೊತ್ತಿಲ್ಲ ನಿನ್ನ ಪುನ್ಗೋ, ಬೇರೆಯವ್ರಿಗೆ ಹೇಳ್ತದೆ ಪುನ್ಗ್ ಗೊತ್ತಿಲ್ಲನೋ ಅಂತ.
ನೋಡಿ, ನೀವು ಎಂತ ಬೇಕಾದ್ರೆ ಹೇಳಿ, ನಾನು ಮಾತ್ರ ಕಂಡೀಷನ್ನಾಗಿ ಹೇಳ್ತೀನಿ, ಅವ್ರಾಗ ಅವರೇ ಕರ್ಕೊಬಂದು ಬಿಡ್ಬೇಕು. ಇಲ್ಲ ಆತು ಕಡೆ ಪಕ್ಷ ಫೋನಾರು ಮಾಡ್ಬೇಕು ಬಂದು ಕರ್ಕೊಂಡು ಹೋಗಿ ಅಂತ. ಅಲ್ಲಿ ತನಕ ಇವು ಮಾತ್ರ ಹೋಗೋದು ಬೇಡ, ಈಗಲೇ ಹೇಳಿನಿ. ಅಲ್ಲ ಮಾತಾಡ್ತಿರಲ್ಲ, ಹಿಂದೆ ಹೆತ್ತಾರೆ ಅವರಿಗೆ ಅಷ್ಟು ಧೈರ್ಯ ಇರ್ಬೇಕಾರೆ ನಮ್ಮ ಗಂಡ ಎತ್ತಾರೆ ನಮ್ಗೇನ್ರಿ ತಲೆಬಿಸೆ?
ಹಿಂದೆಲ್ಲ ನಾಳೆ ಬೇರೆ ಹುಡುಗಿ ತಂದು ಮದುವೆ ಮಾಡಿದ್ರು ಸಯ್ಯ. ಏನೋ ಗಾದಿ ಹೇಳಿದ್ರಂತೆ, ಇದೇ ಸಯ್ಯ ಪ್ರಪಂಚಕ್ಕೆ ಇದೊಬ್ಳೆ ಸಯ್ಯ ಹುಡುಗಿ ಹುಡುಗಿ ಅಂತ.
ಅಮ್ಮ, ನೀ ಸ್ವಲ್ಪ ಸುಮ್ಮನಿರು ಮಾರತಿ. ಮಾತಾಡ್ತಾ ಮಾತಾಡ್ತಾ ಅದ್ರ ಸುದ್ದಿ ನೀನು ಅಂತ ಹೇಳಕ್ಕೆ ಹೋಗ್ಬೇಡ. ಹಾಗೆ ಹುಡುಗಿ ಅಂತ ಅಂದರೆ ಹುಡುಗಿ ಅಲ್ಲದೆ ಮತ್ತೆ ಅಂತ ಅದ.
ಏನು ಮಾತಾಡ್ಬೇಕಾರೆ ಉರ್ಕಂದ್ಬಿಡ್ತದ ನಿನಗೆ. ಅದು ಏನು ಕಂಡಿಯ ಪ್ರಪಂಚಕ್ಕಿಲ್ದಿದ್ನ ಮಾಡ್ತಾನೆ. ಎಲ್ಲ ಊರಿ ನಂಗೆ ಸರಿ ಸಮ ಇದ್ದಿದ್ರೆ ಇನ್ನು ಏನು ಮಾಡ್ತಿದ್ದ ಏನು ಬಿಡ್ತಿದ್ದ. ಹಂಗೆ ನೀ ಹಿಂಗೆ ಮಾಡೋದಕ್ಕೆ ಈ ಸಲ್ಗಿ ಕಂಡ್ಕೊಂಡೆ ಈಗ ಆ ಥರ ಮಾಡ್ಕೆ ಕೂತದಲ್ಲ ಹೋಗಿ. ಹೇಳ್ದರ್ ಮಾತು ಕೇಳದೆ ಇದ್ರೆ ಎಂತ ಬೇಕಾದ್ರೆ ಮಾಡ್ಕೇಳಿ, ನಂಗೇನು. ಬಂದ ಮೇಲೆ ಇಲ್ಲಿ ಹೇಳಕ್ಕೆ ಶುರು ಮಾಡ್ತದೆ, ನಾ ಬತ್ತಿರ್ಲ ಅಲ್ಲೇ ಇರ್ತಿದ್ರಿ ಇರ್ತಿದ್ದೆ, ಬೇಕಂತ ಬಂದು ನಾನು ಕರ್ಕೊಬಂದ್ರೆ ನಿಮ್ಮನ್ನು ಯಾರು ಬರೋಕ್ಕೆ ಹೇಳಿದ್ರು ಅಂತ ನೋಡ್ದಿನ ಬೆಳಗಾದ್ರೆ ಹೇಳ್ದೆ ಇದ್ರಿ ಯಾಕೆ? ಅದು ಹೇಳ್ದೆ ಇದ್ರೆ ಒಂದು ಪಕ್ಷ ತಂಗಿ ಹಚ್ಚಿ ಕೊಡ್ತದೆ, ಹಿಂಗೆ ಹೇಳು ನೀನು ಅಂತ. ತಾಯಿ ಎಲ್ಲರನ್ನೂ ತಂದಿಲ್ಲಿ ಬಿಟ್ಕೋತದೆ. ನಾನು ಇರ್ಬೇಕು ಅಂದ್ರೆ ಅವರು ಇರ್ಬೇಕು, ಅಷ್ಟಿದ್ದಾರೆ ನನ್ನ ಯಾಕೆ ಕರ್ಕೊ ಬಂದಿದ್ರಿ ಅಂತದೆ. ಏನು ಉತ್ತರ ಕೊಟ್ಕೋತಿಗೆ ಕೊಟ್ಕ, ಎಲ್ಲರನ್ನೂ ಸಾಕಕ್ಕೆ ಎಲ್ಲದ ಈಗಲಿಂದನ ತಯಾರು ಮಾಡ್ಕ್ಯ, ಗೊತ್ತಾತದೆ. ನಾನೇನು ನಿನ್ನ ಹಾಳಿಗೆ ಹೇಳ್ತೀನಿ, ನಾನು ನಂಗೆ ಗೊತ್ತಿಲ್ಲ ನನ್ನ ಮಗಗೆ ಯಾವ್ದು ಮಾಡಿದ್ರೆ ಒಳ್ಳೇದಾಗ್ತದೆ, ಯಾವ್ದನ್ನ ಹೆಂಗೆ ಹೇಳಿದ್ರೆ ಕೆಟ್ಟದಾಗ್ತದೆ ಅಂತ ನಂಗೆ ಗೊತ್ತಿಲ್ಲ. ನಂಗೇನು ಆಸೆ ಇಲ್ಲ ನೀಗ ಇರ್ಬೇಕು ಅಂತ. ಅಪ್ಪ ಹೇಳ್ತಾರೆ ಅಂತ ಹೇಳಿ ನಾನು ಯಾವ್ದೊಂದು ಮಾತಾಡಿದ್ರು ನೀನು ಹೇಳಿದ್ದೆ ಅಲ್ಲ ಅಂತ ಹೇಳ್ತೀಯಲ್ಲ.
ವಸಂತ, ನಾನು ಸುಮ್ಮನೆ ಕೂತೀನಿ ಅಂತ ನೀ ಬಾಯಿಗೆ ಬಂದಂಗೆ ಮಾತಾಡ್ತಾ ಇರ್ಬೇಡ, ಸಿಟ್ಟು ಬರ್ಸ್ಬೇಡ ನೋಡು ಹೇಳಿನಿ. ಒಂದು ಮಾತು ಒಂದು ಮಾತಾಡದೆ ಒಳಗೆ ಹೋದ್ರೆ ಹೋದೆ. ಏನು ಅವನ ಹೆಂಡತಿ ಅವನ ಸಂಸಾರ ಅವನ್ ಎಂತ ಬೇಕಾದ್ರೆ ಮಾಡ್ಕಿತಾನೆ. ನಿಂಗೆ ಆದ್ರೆ ಗನ್ಯಾಗಿರಕ್ಕೆ ಒಂಚೂರು ಎಂತಾರು ಹೇಳ್ಕೊಡು, ಇಲ್ಲ ಸುಮ್ಮನಾರು ಇರು, ಸಂಸಾರ ಹಾಳು ಮಾಡಕ್ ನೋಡ್ಬೇಡ.
ಎಂಥದಾರು ಮಾಡ್ಕೇಳಿ, ಎಂಥದಾರು ಮಾಡ್ಕೇಳಿ, ಹಿಂಗೆ ಸಲಿಗೆ ಕೊಟ್ಕೊಳ್ಳಿ, ಬಂದಿಲ್ಲಿ ತಲೆ ಮೇಲೆ ಮೇಣ್ ಸರಿತದೆ, ಗೊತ್ತಾಗ್ತದೆ. ಏನು ಎಲ್ಲ ಗತಿ ಇಲ್ದಿದ್ದಕ್ಕೆ ಇಲ್ಲ ಬಂದು ದೈನ ಅಂದು ತಂದಿಲ್ಲಿ ಸಾರ್ತ್ ಮಾಡಿ ಹೋಗೆ, ಅದಕ್ಕೆ ಸರಿಯಾಗಿ ನೀವೊಬ್ರು.